ಎಷ್ಟು ಏನಿದ್ರು ಒಂಥರ ಕ್ಲೀನಾಗಿ ನಾವು ಬಂದು ನೋಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ. ಬಟ್ ಈಗಿರೋ ಇಲ್ಲಿರೋ ಲೊಕೇಶನ್ ಹೆಂಗಿದೆ ಅಂತಂದರೆ, ಈಗ early morning around 8 o'clock ಆಗ್ತಿದೆ. ಅಲ್ಲಿ ನೋಡ್ರೆ ಗೊತ್ತಾಗುತ್ತೆ, ಪ್ಲೇಸಸ್ ಬಂದು ಅಷ್ಟು ಫುಲ್ ಇದೆ. ಬಟ್ ಹಿಂದೆ ಅಲ್ಲಿರೋ ದೇವಸ್ಥಾನಕ್ಕೆ ನೋಡಿದ್ರೆ ಏನೋ ಈ ಮಂಚೆಲ್ಲ ಫುಲ್ ಹಂಗೆ ಬಂದು ಮುಚ್ಕೊಬಿಟ್ಟಿದೆ. ಅಷ್ಟು ಒಂಥರ ಸೂಪರ್ ಬ್ಯೂಟಿಫುಲ್ ಆಗಿದೆ ಪ್ಲೇಸಸ್ ಬಂದು. ಬಟ್ ಇಲ್ಲಿ ಏನಂತಂದರೆ ಒಂಥರ ಫುಲ್ ಶಾಂತಿ ಇದೆ, ನೀವೇನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ನೋಡಿ, ಒಂಥರ ಫುಲ್ ಶಾಂತಿ, ಪೀಸ್ಫುಲ್ಲಾಗಿದೆ. ಬಟ್ ಇನ್ನೊಂದು ಏನಂತಂದರೆ, ನಾವು ಪ್ಲ್ಯಾನ್ ಮಾಡಿದ್ದು ಬಂದು ಇಲ್ಲಿ ನೈಟ್ ಟೈಮಲ್ಲಿ ಬಂದರೆ ಅದ್ರ ಮೇಲೆ ಸ್ಟ್ಯಾಚು ಲೈಟ್ ಎಲ್ಲ ಹಾಕ್ತಾರಲ್ಲ, ಅದು ಪ್ಲ್ಯಾನ್ ಮಾಡಿದ್ದು. ಬಟ್ ಅದು ಮಾಡೋಕ್ಕಾಗಲಿಲ್ಲ. ಇದು ಬಂದು ನಾಗಲಿಂಗ ಅಂತ ಹೇಳಿ ಕರೀತಾರೆ. ಯಾಕಂದರೆ ಇಲ್ಲಿ ಬಂದು ಆದಷ್ಟು ವಿಡಿಯೋ ಮಾಡೋಂಗೇ ಇಲ್ಲ. ಬಟ್ ನಾನು ನಿಮಗೋಸ್ಕರ ಮಾಡಿದ್ದೀನಿ. ಅದೇ ಥರ ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ನೋಡೋಣ ಹೆಂಗಿರುತ್ತೆ ಅಂತೇಳಿ. ನೋಡಿ, ನಮ್ಮ ಚಾನಲ್ ನಿಮ್ಗೆ ಹೇಳಿದ್ನಲ್ವಾ, ಇಲ್ಲಿ ಏನು ಸ್ಪೆಷಲ್ ಇದೆ ಅಂತೇಳಿ ಅಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ. ಬಟ್ ಏನಂದರೆ ನಾನು ನಿಮಗೆ ಇದರಲ್ಲೇ ಫಸ್ಟಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳ್ತೀನಿ. ಏನು ಹೇಳ್ತೀನಿ ಅಂದರೆ, ಈಶಾ ಫೌಂಡೇಶನ್ ಕೊಯಂಬತ್ತೂರು ಇರೋದು. ಈ ಬೆಟ್ಟದ ಹಿಂದ್ಗಡೆ ಒಂದು ದೊಡ್ಡ ಹಿಸ್ಟ್ರಿ ಇದೆ ಅಂತ ಹೇಳಿ ಇರ್ತೀನಿ. ಅದು ಹಿಸ್ಟ್ರಿ ಏನಂತಂದರೆ, ಆ ಬೆಟ್ಟದ ಹಿಂದ್ಗಡೆ ಸ್ವಯಂಭೂ ಲಿಂಗ ಆಗಿರುವ ಏನು ವೆಲ್ಲಂಗಿರಿ ದೇವಸ್ಥಾನ ಇದೆ. ಅದು ಒಂದು ಅಷ್ಟು ತುಂಬ ಫುಲ್ಲು ಫೇಮಸ್ ಆಗಿರೋ ದೇವಸ್ಥಾನ. ಬಟ್ ಅದೇ ಥರ ನಾವು ಇಲ್ಲಿ ಸರ್ಚ್ ಮಾಡಿದ್ದಕ್ಕೆ ನಮಗೊಂದು ಇನ್ಫಾರ್ಮೇಷನ್ ಅಂತ ಗೊತ್ತಾಗಿದೆ. ಏನು ಇನ್ಫಾರ್ಮೇಷನ್ ಅಂತ ನಿಮ್ಗೆ ಹೇಳ್ತೀನಿ. ಈಗ ಈ ಈಶಾ ಫೌಂಡೇಶನ್ ಇದೆಯಲ್ವಾ, ಇದ್ರ ಹಿಂದ್ಗಡೆ ಒಂದು ದೊಡ್ಡ ದೇವಸ್ಥಾನ ಇದೆ. ಅದು ಒಂದು ಫಾರೆಸ್ಟ್ ಒಳಗಡೆ ಇರೋದು. ಅದೂ ಮುಂದ್ಗಡೆ ಒಂದು ದೊಡ್ಡ ದೇವಸ್ಥಾನ ಒಂದು ಇದೆ. ಅದು ಇಲ್ಲದೆ ಹಿಂದ್ಗಡೆಗೆ ಅರೌಂಡ್ ಒಂದು 4 to 6 kilometre ಒಳಗಡೆ ಹೋದರೆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಅದು ನರಸಿಂಹಸ್ವಾಮಿ ಅವ್ರು ಹೆಂಗಾಗಿರೋದು, ಅಲ್ಲಿ ಹೆಂಗೆ ಬಂದಿರೋದು, ಏನಂತ ಹೇಳ್ಬಿಟ್ಟು ಆದಷ್ಟು ನಾನು ನಿಮಗೆ ಫುಲ್ ವಿಡಿಯೋ ಹೇಳ್ತೀನಿ. ಮಿಸ್ ಮಾಡಿಲ್ಲದೆ ನೀವು ಫುಲ್ ವಿಡಿಯೋ ಬಗ್ಗೆ ನೋಡಬೇಕಾದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ಥರ ಈ ವಿಡಿಯೋ ಎಂಡಲ್ಲಿ ವೆಲ್ಲಂಗಿರಿದು ನಾನು ನಿಮಗೆ ವಿಡಿಯೋ ಪಿನ್ ಮಾಡಿರ್ತೀನಿ. ಅದೇ ಥರ ಅಲ್ಲಿ ನಾವು ಹೆಂಗೆ ಹೋಗಿದ್ದೀವಿ, ಅಲ್ಲಿ ಏನು ಕಷ್ಟ ಇರುತ್ತೆ, ಅಲ್ಲಿ ಹೋದರೆ ಏನು ಫಲ ಸಿಗುತ್ತೆ ಈಶಾ ಫೌಂಡೇಶನ್ ಅಂದ್ಬಿಟ್ಟು ಅದು ತೋರಿಸ್ತೀನಿ. ಈ ವಿಡಿಯೋ ಎಂಡಲ್ಲಿ ನರಸಿಂಹಸ್ವಾಮಿ ಅಲ್ಲಿಗೆ ಹೆಂಗೆ ಬಂದರು, ಅಲ್ಲಿ ಏನು ಕತೆ ಅಂತ ಹೇಳ್ಬಿಟ್ಟು ಅದು ಆದಷ್ಟು ನಾನು ನಿಮ್ಗೆ ತೋರಿಸ್ತೀನಿ. ಮಿಸ್ ಮಾಡಿಲ್ಲದೆ ನಮ್ಮ ವಿಡಿಯೋ ನೀವು ನೋಡಬೇಕಾದ್ರೆ ಇದೇ ಥರ ಇಂಟ್ರೆಸ್ಟಿಂಗ್ ಇರೋ ವಿಡಿಯೋಸ್ ಬರ್ತಾ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನರಸಿಂಹಸ್ವಾಮಿದು ಅಲ್ಲಿ ಹೆಂಗೆ ಏನಂತ ಅದು ನಾನು ನಿಮಗೆ ಹೇಳ್ತೀನಿ. ಇದು ಬಂದು ಈಶಾ ಫೌಂಡೇಶನ್ ಕ್ಯಾಂಟೀನ್. ಇದು ಒಂದು ಅಲ್ಲಿ ಈಗ ನಾವು ಅಲ್ಲಿ ನೋಡಿದ್ರಲ್ಲ, ಅದು ಇತ್ತು. ಬಟ್ ಇಲ್ಲೂ ಕ್ಯಾಂಟೀನ್ ಇದೆ, ಬಟ್ ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ. ಇಲ್ಲಿಂದ ನೋಡೋಕ್ಕೆ ಅದು ನೋಡಿ ಎಷ್ಟು ಸೂಪರ್ ಆಗಿದೆ ಪ್ಲೇಸಸ್ ಬಂದು.
ಶಂಕರ ಮಹಾದೇವ. ಬಟ್ ಪ್ಲೇಸ್ ಚೆನ್ನಾಗಿದೆ. ಯಾಕಂದರೆ ಇಲ್ಲಿಗೆ ನಾವಿಬ್ಬರು ಮಾತ್ರ ಬಂದು, ನಾನು ನನ್ನ ತಮ್ಮ. ಬಟ್ ಅದೇ ಶಿವರಾತ್ರಿಗೆ ಬಂದು ಫುಲ್ ಫ್ಯಾಮಿಲಿನ ಇಲ್ಲಿ ಕರ್ಕೊಂಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಿದ್ದೀವಿ. ಶಿವರಾತ್ರಿ ಇನ್ನೊಂದು 3 to 4 months, 4, ಇದು ನವಂಬರ್ 25, 26 ಇವತ್ತು. ಇನ್ನೊಂದು 2 ಮಂತ್ಸ್ ಇದೆ, 2 to 3 months ಇದೆ ಅನ್ಕೊತೀನಿ. ಆಮೇಲೆ ಖಂಡಿತ ಶಿವರಾತ್ರಿಗೆ ಇಲ್ಲಿ ಬರೋಣ. ಬಟ್ ಅದೇ ಥರ ಅಲ್ಲಿ ಶಿವಂದು ಒಂದು ಫೋಟೋ ಒಂದು ಬರುತ್ತಲ್ವ, ಅದು ಏನು ವ್ಲಾಗ್ ಥರ ಇದು ಮಾಡಿ ಅದರಲ್ಲಿ ಫೋಟೋ ಒಂದು ಒಂಥರ ಇದು ಮಾಡಿರ್ತಾರೆ LED ಥರ. ಅದೊಂದು ಈವ್ನಿಂಗ್ 7 o'clock start ಮಾಡಿ ಒಂದು 45 minutes to 15 minutes ಅಷ್ಟೇ ಇರುತ್ತಂತೆ. ಬಟ್ ಆದಷ್ಟು ಅದು ನಮ್ಮ ಕೈ ನೋಡೋಕ್ಕಾಗಲ್ಲ. ಆಲ್ರೆಡಿ ಮಾರ್ನಿಂಗ್ ಬಂದಿದ್ದೀವಿ, ಆಲ್ರೆಡಿ 8 o'clock ಬಂದರೆ ಆಲ್ರೆಡಿ ಈಗ 9 ಆಗ್ತಿದೆ. ಆದಷ್ಟು ಈಗ ಲಂಚ್ ಮಾಡಿಕೊಂಡು, ಸಾರಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮಿಕ್ಕಿದ್ದು ನೋಡೋಣ. ಚೆನ್ನಾಗಿದೆ ಇಲ್ಲೂ. ಇಲ್ಲಿ ಇನ್ನೊಂದು ಏನಂತಂದರೆ ಇಲ್ಲಿರೋ ರೆಸ್ಟ್ ರೂಮ್ ಇದೆಯಲ್ಲ, ಈಗ ಜಸ್ಟ್ ಈಗ ನಾವೊಂದು 2-5 minutes ಮುಂಚೆ ರೆಸ್ಟ್ ರೂಮ್ ಯೂಸ್ ಮಾಡಿದ್ವಿ. ರೆಸ್ಟ್ ರೂಮ್ ಅಂತೂ ಅಷ್ಟು ಫುಲ್ ಕ್ಲೀನಾಗಿದೆ, ಬಟ್ ತುಂಬ ಹೈಜಿನಿಕ್ಕಿಂದ ಯೂಸ್ ಮಾಡ್ತಿದ್ದಾರೆ ಎಲ್ಲನೂ ಬಂದು. ಬಟ್ ನೀವೇನಾದರೂ ಬ್ಯಾಂಗ್ಳೂರಲ್ಲಿದ್ದರೆ ಬಟ್ ಸಂಡೇ ಒಂದಿನ ಬಂದು ವಿಸಿಟ್ ಮಾಡಿ ನೋಡಿ, ತುಂಬ ತುಂಬ ಚೆನ್ನಾಗಿದೆ ಪ್ಲೇಸ್ ಬಂದು. ನೋಡಿ, ಮಿನಿ ಟಿಫನ್ ಬಂದು ಮಸಾಲೆ ದೋಸೆ, ಪೂರಿ, ಮತ್ತು ಪೂರಿಗೆ ಇದು ಬರುತ್ತೆ, ಮತ್ತು ಕೇಸರಿ ಭಾತು, ಪಲಾವು, ಒಂದು ಇಡ್ಲಿ, ಚಟ್ನಿ ಮತ್ತು ಒಂದು ವಡ. ಇದು ಮಿನಿ ಟಿಫನು, ಇದು 130 ರುಪೀಸ್ ಇದೆ. ನಾವಿಬ್ಬರು ಬಂದು ಈಗ ಅದನ್ನ ತಿಂತಾಯಿದ್ವಿ. ಮತ್ತು ತಿನ್ಕೊಂಡು ಮತ್ತು ಇನ್ನೊಂದು ಚೂರು ಒಂದು ವೀಡಿಯೋಸ್ ಎಲ್ಲ ಮಾಡೋದಿದೆ. ಕ್ಯಾಂಟೀನ್ ನೋಡಿ, ಅಷ್ಟು ಫುಲ್ ಕ್ಲೀನಾಗಿ ಅಷ್ಟು ಸೂಪರಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಬಟ್ ಇಲ್ಲಿಂದನೇ ನಾವು ಕೂತ್ಕೊಂಡು ಈಶಾ ಫೌಂಡೇಶನ್ ಒಂದು ದೇವಸ್ಥಾನ ನೋಡ್ಕೊಂಡು ತಿಂತಾ ಇರ್ಬೋದು. ಟಿಫನಲ್ಲಿ ಬಂದು ಮಿನಿ ಕಾಂಬೋ ಅಂತ ಹೇಳ್ಬಿಟ್ಟು 130 ರುಪೀಸ್ ಕೊಟ್ಟರು, ಮಿನಿ ಟಿಫನ್ ಅಂದ್ಬಿಟ್ಟು. ಅದರಲ್ಲಿ ಅದೇ ನೀವು ನೋಡೋದಲ್ವ, ತೋರಿಸಿರ್ತೀನಿ ಆ ವೀಡಿಯೋದಲ್ಲಿ. ಅದೇ ಥರ ಮತ್ತು ಲಾಸ್ಟ್ ಎಂಡಲ್ಲಿ ಬಂದ್ಬಿಟ್ಟು ಕಾಫಿ ಕೊಡ್ತಾರೆ. ಬಟ್ ನನಗೆ ಗೊತ್ತಾಗಿ ಬ್ಯಾಂಗ್ಳೂರ್ಗಿಂತ ಇಲ್ಲಿ ಬಂದು ಒಂದು ಬೆಸ್ಟ್ ಟ್ರೈ. ಯಾಕಂದ್ರೆ ಮಿನಿ ಟಿಫನ್ ನಾನು ತುಂಬ ಕಡೆ ತಿಂದಿದ್ದೀನಿ, ಬಟ್ ಅಷ್ಟು ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರೋಲ್ಲ ತಿನ್ನಕ್ಕೆ ಬಂದರು, ಒಂಥರ ಚೆನ್ನಾಗಿರಲ್ಲ, ಒಂಥರ ಮೈಲ್ಡಾಗಿರುತ್ತೆ. ಬಟ್ ಒಂದೊಂದು ಸತಿ ಚೆನ್ನಾಗಿ ಹೆಂಗಿರುತ್ತೆ ಅಂದರೆ ಇಡ್ಲಿ ಬಂದು ಒಂಥರ ಫುಲ್ ಕಲ್ ಥರ ಆಗಿರುತ್ತೆ, ಮಸಾಲೆ ದೋಸೆ ಒಂಥರ ಕೊಡ್ತಾನೆ, ಅದು ಚೆನ್ನಾಗಿರಲ್ಲ. ಬಟ್ ನನಗೆ ಗೊತ್ತಾಗಿ ಇಲ್ಲಿರೋ ಎಲ್ಲ ಟೇಸ್ಟ್ ಬಂದು ಮಸ್ಟ್ ಟ್ರೈ. ಫುಡ್ಗಂತೂ ಸೂಪರಾಗಿದೆ. ಬಟ್ ಈಗ ನಾವಿಲ್ಲಿ ಈಶಾ ಫೌಂಡೇಶನ್ದು ಮುಗೀತು. ಮತ್ತೀಗ ನಾವು ಎಲ್ಲಿ ಹೋಗ್ತಿದ್ವಿ ಅಂದರೆ, ಹೇಳಿದ್ನಲ್ವ ನರಸಿಂಹಸ್ವಾಮಿ ದೇವಸ್ಥಾನ ಒಂದು ಇದೆಯಾ ಅಂತ ಹೇಳ್ಬಿಟ್ಟು, ಈಗ ನಾವು ಅಲ್ಲಿ ಹೋಗಿ ನೋಡೋಣ. ಮತ್ತು ಇಲ್ಲೇ ಬಂದ್ಬಿಟ್ಟು ಇನ್ನೊಂದು ಇದೊಂದು ಬಿಟ್ಟಿದೆ. ಯಾಕಂದರೆ ಇಲ್ಲಿ ಬಂದು ಇನ್ನೂ ಕನ್ಸ್ಟ್ರಕ್ಷನ್ ವರ್ಕೆಲ್ಲ ನಡೀತಿದೆ. ಅದು ಇನ್ನೊಂದು 6 to 7 months ಆಗುತ್ತಂತ ಹೇಳಿದ್ದಾರೆ. ಬಟ್ 6 to 7 months ಅದೆಲ್ಲ ವರ್ಕೆಲ್ಲ ಮುಗಿದ್ಮೇಲೆ ತಿರ್ಗಾ ನಾವು ಇಲ್ಲಿ ಇನ್ನೊಂದು ಸತಿ ಬರೋಣ. ಯಾಕಂದರೆ ಈಗ ಬಂದು ಎಲ್ಲ ಫುಲ್ ವರ್ಕೆಲ್ಲ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಿ ಎಲ್ಲ ವರ್ಕ್ ಮಾಡ್ತಿದ್ದಾರೆ. ಬಟ್ ಇನ್ನೂ ವರ್ಕ್ ನಡೀತಿದೆ. ಅದ್ರಲ್ಲಿ ನಡೆದಾದ್ಮೇಲೆ ಲಾಸ್ಟಿಗೆ ಫೈನಲ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ತೀನಿ. ಬಟ್ ಇಲ್ಲೂ ತುಂಬ ಜನ ಬರ್ತಾ ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ಬಂದು ಜನ ಜಾಸ್ತಿ ಯಾವಾಗ ಇರ್ತಾರೆ ಅಂದರೆ ಸ್ಯಾಟರ್ಡೆ, ಸಂಡೇ ಮತ್ತು ಮಂಡೇ 3 ಡೇಸ್ ಮಾತ್ರ ಜನ ಜಾಸ್ತಿ ಇರ್ತಾರೆ.
ಬಟ್ ನಿನ್ನೆ ಡೇಟು ಸಂಜೆ
ಇಲ್ಲ ನನಗೆ ಕ್ರೌಡ್ ಬೇಡ, ನಾನು ಫ್ರೀಯಾಗಿ ಬಂದು ನೋಡ್ಕೊಂಡು ಹೋಗ್ಬೇಕಂದ್ರೆ ನೀವು ಮಂಡೇ ಅಲ್ಲ, ಟ್ಯೂಸ್ಡೇ ಟು ಫ್ರೈಡೇ, ಟ್ಯೂಸ್ಡೇ ಟು ಫ್ರೈಡೇ, ಈ 3 ಟು 4 ಡೇಸಲ್ಲಿ ಬಂದರೆ ನಿಮಗೆ ಸ್ವಲ್ಪ ಕಡಿಮೆ ಇರ್ತಾರೆ ಜನ.
ಭಾನುವಾರ. ಫ್ರೈಡೇನೇ ಜಾಸ್ತಿ.
ಯಾಕಂದ್ರೆ ಸ್ಯಾಟರ್ಡೆ ಸಂಡೇ ಬಂದು ಎಲ್ಲರಿಗೂ ಸಾಫ್ಟ್ವೇರ್ ಕಂಪನಿ ಇದೆಲ್ಲ ಬಂದ್ಬಿಟ್ಟು ರಜಾ ಇರುತ್ತೆ, ಅದಕ್ಕಿಂತ ಜನ ಜಾಸ್ತಿ ಇರ್ತಾರೆ. ಬಟ್ ಆದಷ್ಟು ಇಲ್ಲಿ ಕಡಿಮೆ ಇರ್ತಾರೆ, ಬಂದು ವಿಸಿಟ್ ಮಾಡ್ಕೊಂಡು ನೋಡೋಗಿ. ಈ ವಿಡಿಯೋ ಎಂಡಲ್ಲಿ ನಿಮಗೆ ಗೊತ್ತಾಗುತ್ತೆ, ವಿಡಿಯೋ ನಾವು ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ, ಜನ ಜಾಸ್ತಿ ಇರಲ್ಲ, ಅಷ್ಟು ಪೀಸ್ಫುಲ್ ಆಗಿರುತ್ತೆ. ನಾವು ವಿಡಿಯೋ ಮಾಡ್ಕೋಬೋದು. ಯಾಕಂದರೆ ಮತ್ತೆ ನಾವು ನಮ್ಮ ಫೋಟೋ ನಾವು ತೊಗೋಬೇಕಂತಂದರೆ ಸೆಂಟ್ರಲ್ಲಿ ಜನ ಬಂದು ಆ ಕಡೆ ಈ ಕಡೆ ಯಾರೂ ಬಂದು ನಡೆಯಲ್ಲ, ಅದು ಇನ್ನೂ ನಮಗೆ ಈಸಿ ಇರುತ್ತೆ ನೋಡೋಕ್ಕೆ. ಈಗ ಅಲ್ಲಿ ನಾವು ನರಸಿಂಹಸ್ವಾಮಿ ದೇವಸ್ಥಾನ ನೋಡೋಣ. ಮತ್ತು ಇಲ್ಲಿ ಬಂದು ಧ್ಯಾನಲಿಂಗ ಅಂತ ಒಂದಿದೆ, ಅದನ್ನೆಲ್ಲ ಕೆಳಗಡೆ ಇದೆಯಂತೆ, ಅದು ತೋರಿಸ್ಬಿಟ್ಟು ಅದು ವಿಡಿಯೋ ಮಾಡ್ಕೊಂಡು ಮತ್ತೆ ನಾವು ಅಲ್ಲಿಗೆ ಹೋಗಿ ನೋಡೋಣ. ಈ ಟೆಂಪಲ್ ಇದೆ ಅಂತ ಹೇಳಿದ್ನಲ್ವಾ, ಆ ಕಡೆ ಹೋಗೋ ದಾರಿ ಇದು ಬಂದು. ಈಗ ಅಲ್ಲಿಗೆ ಹೋಗಿ ನಾವು ನೋಡೋಣ ಅಂತ ಹೋಗ್ತಿರೋದು. ಬಟ್ ಇಲ್ಲಿ ತುಂಬ ದೂರ ಅಂತ ಹೇಳಿದ್ರು ಅವರು. ದೂರನೋ ಹತ್ರನೋ ಬಂದಾಗಿದೆ, ಎಲ್ಲದನ್ನು ನೋಡ್ಕೊಂಡೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅಕ್ಕ ಅದೇ ಥರ ಇಲ್ಲಿ ಕೆಲಸ ಮಾಡ್ತಾರಲ್ವ, ಅವ್ರಿಗೆ ಬಂದು ಇಲ್ಲೇ ಒಂದು ಕ್ವಾರ್ಟರ್ಸ್ ಥರ ಎಲ್ಲ ಫುಲ್ ಕಟ್ಕೊಟ್ಟಿದ್ದಾರೆ. ಇನ್ನು ಅದೆಲ್ಲ ಕಟ್ತಾ ಇದ್ದಾರೆ ಇಲ್ಲಿಗೆ ಬಂದ್ಬಿಟ್ಟು. ಬಟ್ ಇದು ಫುಲ್ ಟೋಟಲ್ ಬಂದು 300 ಎಕರೆ ಅಂತೆ. 300 ಎಕರೆದಲ್ಲಿ ಬಂದ್ಬಿಟ್ಟು ಈಗ 300 ಎಕರೆದಲ್ಲಿ ಬಂದ್ಬಿಟ್ಟು ಈಗ ಇವರು ಚೂರು ಚೂರು ವರ್ಕು ಇದೆಲ್ಲ ತುಂಬ ರೆಡಿ ಮಾಡ್ತಾ ಇದ್ದಾರೆ.
ಏಕ್ರಲ್ಲ, ಏಕ್ರೆ.
ಬಟ್ ಇನ್ನೂ ಇಲ್ಲಿ ಬಂದು ಕನ್ಸ್ಟ್ರಕ್ಷನ್ ವರ್ಕ್ ಬಂದು ನಡೀತಾನೆ ಇದೆ ಆ ಕಡೆ ನೋಡು. ಬಟ್ ಇಲ್ಲಿರೋ ಪ್ಲೇಸ್ ಬಂದು ಅಷ್ಟು ಪೀಸ್ಫುಲ್ ಆಗಿದೆ. ನೀವು ನೋಡ್ಬೋದು ಯಾವ ಕಡೆ ಹೋದ್ರೂ ಬರೀ ಗಿಡಗಳು ಮರಗಳು ಅಂತ ಹೇಳ್ಬಿಟ್ಟು. ಬಟ್ ಇದ್ರ ಒಳಗಡೆನೂ ಅನಿಮಲ್ಸ್ ಅವೆಲ್ಲ ಏನೋ ಅಟ್ಯಾಕ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು 100 ಫೀಟಲ್ಲಿ ಕಾಂಪೌಂಡ್ ಕಟ್ಟಿದಾರಂತೆ ಇಲ್ಲಿಂದ ದೂರ ದೂರಕ್ಕೆ. ಅಣ್ಣ, ನರಸಿಂಹಸ್ವಾಮಿ ಟೆಂಪಲ್. ಯಾಕಂದ್ರೆ ಇದು ರೋಡ್ ಬಂದು ನಾನು ರೆಡಿ ಮಾಡ್ತಾ ಇದ್ದಾರೆ. ಬಟ್ ಅದರಿಂದ ಯಾಕಂದ್ರೆ ಫುಲ್ ಬಂದು ಜಲ್ಲಿ ರೋಡ್ ಇದು ಬಂದ್ಬಿಟ್ಟು. ಬಟ್ ನೀವೇನಾದ್ರು ಬರಂಗಿದ್ರೆ ಆದಷ್ಟು ನೀವು ಬಂದು ಯಾವಾಗ ಕ್ರೌಡ್ ಇರೋ ಟೈಮ್ ಬನ್ನಿ. ಯಾಕಂದ್ರೆ ಈ ಟೈಮ್ ಕ್ರೌಡ್ ಏನಿಲ್ಲ, ಅಲ್ಲಲ್ಲಿ ಸೆಕ್ಯೂರಿಟಿ ಅವ್ರನ್ನೆಲ್ಲ ಇಟ್ಟಿದ್ದಾರೆ. ನಾವು ಟೂ ವೀಲರ್ ಬರೋದ್ರಿಂದ ನಾವು ಕೇಳ್ಕೊಂಡು ಏನಾದ್ರು ಬೈ ಚಾನ್ಸ್ ಏನಾದ್ರು ಸ್ವಲ್ಪ ಎಮರ್ಜೆನ್ಸಿ ಇದ್ರೆ ನಾವು ಸಡನ್ ಆಗಿ ಟೂ ವೀಲರಲ್ಲಿ ಬರ್ಬೋದು. ಏನೋ ಒಂದು ಹೆಚ್ಚು ಕಡಿಮೆ ಆದ್ರೆ ಟೂ ವೀಲರ್ ಅಂತ ಬೇಗ ಹೋಗ್ಬೋದು. ಬಟ್ ಕೆಳಗಿಳಿಗೆ ಬಿದ್ದು ಗಿದ್ದು ಏನೋ ಒಂದು ಮಾಡ್ಕೊಂಡು ಹೋಗ್ಬೋದು. ನೋಡಿ ಪ್ಲೇಸ್ ಬಂದು ಎಷ್ಟು ಚೆನ್ನಾಗಿದೆ. ಬಟ್ ಏನಂತ ಗೊತ್ತಾ, ಇಲ್ಲಿರೋ ಜಾಗಕ್ಕೆ ಬಂದು ನರಸಿಂಹಸ್ವಾಮಿ ಟೆಂಪಲ್ ಹೆಂಗ್ ಬಂತು ಅಂತ ಹೇಳ್ಬಿಟ್ಟು ಅದೊಂದು ಕ್ವಶನ್ ಮಾರ್ಕ್ ಇದೆ. ಆದಷ್ಟು ನರಸಿಂಹಸ್ವಾಮಿ ಇಲ್ಲಿಗೆ ಹೆಂಗ್ ಬಂದ್ರು ಏನಂತ ಹೇಳ್ಬಿಟ್ಟು ನಾವು ಅಲ್ಲಿ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ. ಬಟ್ ಏನಂತಂದ್ರೆ ಇಲ್ಲಂತಲ್ಲ, ಈಶಾ ಫೌಂಡೇಶನ್ ಬಂದು ಎಲ್ಲೆಲ್ಲಿ ಸ್ಟಾರ್ಟ್ ಮಾಡ್ತಾರೋ ಅಲ್ಲಿ ಈ ತರ ಏನಾದೊಂದು ಏನು ಸ್ಪೆಷಲ್ ಇರೋ ಕಡೆನೇ ಓಪನ್ ಮಾಡ್ತಾರೆ. ಅದು ಮಿಸ್ಟರಿ ಅಂತ ಹೇಳಿ ಕರೀತಾರಲ್ವಾ, ಆ ಥರ ಇಲ್ಲಿ ಏನೋ ಒಂದು ಇದ್ದೇ ಇರುತ್ತೆ. ಬಟ್ ಅದು ಇಲ್ಲಿ ಬಂದು ತುಂಬ ತುಂಬ ಚಾಲೆಂಜಿಂಗ್ ಇರೋದು. ಬಟ್ ಅದು ಇಲ್ಲದೆ ಇಲ್ಲಿ ಮುಂದೆ ಇರೋದು ಒಂದು ಚಿಕ್ಕ ದೇವಸ್ಥಾನ, ಅದು ಫಾರೆಸ್ಟ್ ಒಳಗಡೆ ಇದೆ, ಅರೌಂಡ್ 6 to 7 kilometre ಒಳಗಡೆ. ಅದು ಯಾವಾಗ ಹೋಗ್ತಾರೆ ಏನು ಹೋಗ್ತಾರೆ ಅಂತ ಗೊತ್ತಿಲ್ಲ. ಬೈ ಚಾನ್ಸ್ ಆದರೆ ಇವತ್ತೇ ಅದನ್ನು ನಾವು ಟ್ರೈ ಮಾಡೋಣ, ಏನಾಗುತ್ತೋ ಆಗಲಿ ನೋಡ್ಕೊಳ್ಳೋಣ. ಮಿಸ್ ಮಾಡಿಲ್ಲದೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಈ ಕಡೆ ಬಂದು ಚಿಕ್ಕ ಚಿಕ್ಕದಾಗಿ ಗೆಸ್ಟ್ ಹೌಸ್ ಥರ ಕಟ್ಟಿದ್ದಾರೆ. ಏನಕ್ಕೆ ಕಟ್ಟಿದ್ದಾರೆ ಅಂತಂದರೆ, ಇಲ್ಲಿಂದ ಬೈ ಚಾನ್ಸ್ ಯಾರೋ ಫಿಲಮ್ ಆ್ಯಕ್ಟರ್ಸ್ ಬರ್ಬೋದು. ಯಾಕಂದರೆ ಶಿವರಾತ್ರಿಗೆ ಬಂದು ಎಲ್ಲ ಕಡೆ ಫಿಲಮ್ ಆ್ಯಕ್ಟರ್ಸ್ ಎಲ್ಲ ಹೋಗ್ತಾರೆ. ಬಟ್ ಈ ಇಯರಲ್ಲಿ ಬಂದ್ಬಿಟ್ಟು 2025 ಅಲ್ಲಿ ಬಂದ್ಬಿಟ್ಟು ಇಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಈಶಾ ಫೌಂಡೇಶನ್ದು ಶಿವರಾತ್ರಿ ನಡೆಯುತ್ತಲ್ವಾ, ಇಲ್ಲಿಗೆ ಬಂದು ಆದಷ್ಟು ಯಾರು ಫಿಲಮ್ ಆ್ಯಕ್ಟರ್ಸ್ನ ತುಂಬ ಜನ ಬರ್ತಾರೆ. ಹಂಗೆ ಬರೋವ್ರಿಗೆ ಏನಾದ್ರು ಕ್ವಾರ್ಟರ್ಸ್ ಬೇಕು, ಯಾಕಂದ್ರೆ ಅವ್ರಿಗೆ ಗೆಸ್ಟ್ ಹೌಸ್ ಥರ ಬೇಕಲ್ವಾ ಇಲ್ಲಿ ಬಂದು ಸ್ಟೇ ಮಾಡೋಕ್ಕೆ. ಅದಕ್ಕೆ ಅಂದ್ಬಿಟ್ಟು ಇಲ್ಲಿಂದ ಒಂದು 100 ಮೀಟರ್ 200 ಮೀಟರ್ ಕಟ್ಟಿದ್ದಾರೆ. ನೋಡಿ, ದೇವಸ್ಥಾನ ಬಂದು ಈ ಕಡೆ ಅಂತ ಹಾಕಿದ್ದಾರೆ. ಇಲ್ಲೇ ಹಾಕಿದ್ದಾರೆ ನೋಡಿ, ಶ್ರೀ ಜಲರಿ ಯೋಗ ನರಸಿಂಹ ಸ್ವಾಮಿ ಅಂತ ಹಾಕಿದ್ದಾರೆ. ಅದು ಟೆಂಪಲ್ಗೆ ಹೋಗೋ ದಾರಿ ಈ ಕಡೆನೆ. ಬಟ್ ಪದೇ ಪದೇ ಹೇಳ್ತೀನಿ, ನೀವೇನಾದ್ರೂ ಆಚೆ ಬರ್ಬೇಕಾದ್ರೆ ಆದಷ್ಟು ನಿಮ್ಮ ಮನೆಯಲ್ಲಿ ಫ್ಯಾಮಿಲಿ ಇನ್ಫಾರ್ಮ್ ಮಾಡ್ಬಿಟ್ಟು ಬನ್ನಿ. ಯಾಕಂದರೆ ನಮ್ಮ ವಿಡಿಯೋ ನೋಡ್ಕೊ ಬಂದು ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ನಾವು ರೆಸ್ಪಾನ್ಸಿಬಲ್ ಅಂತೂ ಆಗೋದೇ ಇಲ್ಲ. ಆದಷ್ಟು ನಿಮ್ಮ ಮನೆಯಲ್ಲೇ ಇನ್ಫಾರ್ಮ್ ಮಾಡ್ಬಿಟ್ಟು ಮಾತ್ರ ಬನ್ನಿ, ಯಾಕಂದ್ರೆ ತುಂಬ ತುಂಬ ಸೇಫ್ ಇರಬೇಕು. ನೋಡಿ, ಈಗ ನಾವು ಬರ್ತಿರೋ ಕಡೆಗೆ ಒಬ್ರು ಜನನೂ ಇಲ್ಲ. ಈಗ ಅಲ್ಲಿ ದೇವಸ್ಥಾನ ಹೋದ್ಮೇಲೆ ಗೊತ್ತಾಗುತ್ತೆ ನಮಗೆ ಅಲ್ಲಿ ಯಾರಾದ್ರು ಜನ ಇದ್ದಾರಾ ಇಲ್ಲ ಅಂತ ಹೇಳ್ಬಿಟ್ಟು ಹೆಂಗಂದ್ಬಿಟ್ಟು. ಬಟ್ ನಿಮ್ಮ ಸೇಫ್ಟಿ ನಿಮಗೆ ಸೇರಿರೋದು, ಆದಷ್ಟು ಮನೇಲಿ ಇನ್ಫಾರ್ಮ್ ಮಾಡ್ಬಿಟ್ಟು ಬನ್ನಿ. ನಾನು ಹೇಳಿದ್ನಲ್ವಾ, ಮಿಸ್ಟರಿ ಆಫ್ ಆದಿಯೋಗ ಈಶಾ ಫೌಂಡೇಶನ್ ಅಂತ ಹೇಳ್ಬಿಟ್ಟು. ಯಾಕಂದರೆ ಈಶಾ ಫೌಂಡೇಶನ್ ಬಂದು ಒಂದು ಸತಿ ಒಂದು ಕಡೆ ಈಶಾ ಫೌಂಡೇಶನ್ನ ಬಂದು ಬಿಲ್ಟ್ ಮಾಡ್ತಾರಂದರೆ ಅಲ್ಲಿ ಅಷ್ಟು ಸಾಧಾರಣವಾಗಿ ಯಾರು ಬಿಲ್ಡ್ ಮಾಡೋಕ್ಕಾಗಲ್ಲ. ಏನಕ್ಕಂದರೆ ಕೊಯಂಬತ್ತೂರಲ್ಲಿರೋದು ಆ ದೇವಸ್ಥಾನ ಬೆಟ್ಟ, ಶಿವಂದು ಹಿಂದ್ಗಡೆ ಇರೋ ಆ ಬೆಟ್ಟದಲ್ಲಿ ಬಂದ್ಬಿಟ್ಟು ಏನು ಒಂದು ಲಿಂಗ ಒಂದಿದೆ. ಅದನ್ನು ನಿಮ್ಗೆ ಹೇಳಿದ್ನಲ್ವಾ, ವೆಲ್ಲಂಗಿರಿ ಬೆಟ್ಟ ಅಂತೇಳಿ. ಬಟ್ ಇಲ್ಲೂ ಸೇಮ್ ಅದೇ ಥರ ಬೆಟ್ಟ ಒಂದಿದೆ. ಇಲ್ಲಿರೋದು ಬಂದು ನರಸಿಂಹ ಯೋಗ ಆಂಜನೇಯ ಸ್ವಾಮಿ ಟೆಂಪಲ್ ಅಂತೇಳಿ. ಈಗ ನಾವು ನಿಂತಿರೋದು ಎಲ್ಲಂತಂದರೆ ಆ ಟೆಂಪಲ್ ಹಿಂದ್ಗಡೆ, ಸಾರಿ ಮುಂಭಾಗದಲ್ಲಿ ನೋಡಿ, ಇದೇನೇ ಆ ಟೆಂಪಲ್ ಮೈನ್ ಎಂಟ್ರೆನ್ಸು. ಇಲ್ಲಿ ನೀವು ನೋಡಿದ್ರೆ ಇಲ್ಲಿಗೆ ಒಂದು ಜನನೂ ಇಲ್ಲ. ಯಾಕಂದರೆ ಇವಾಗ ಇದು ಗೊತ್ತಿದೆಯಾ ಇಲ್ವ ಅಂತ ಗೊತ್ತಿಲ್ಲ ಕೆಲವು ಜನಕ್ಕೆ. ಇಲ್ಲಿರೋದು ಒಂದು ಇಲ್ಲೊಂದು ಕಾರ್ ಇದೆ, ಮತ್ತು ಅಲ್ಲೊಂದು ಕಾರ್ ಇದೆ. ಬಟ್ ನಾವು ಬಂದಿರೋ ನಮ್ಮ ಟೂ ವೀಲರ್ ಬಂದು ಈ ಕಾರ್ ಪಕ್ಕದಲ್ಲಿ ಬಿಟ್ಟಿದ್ದೀವಿ ನಾವು. ನೋಡಿ, ನಮ್ಮ ಟೂ ವೀಲರ್ ಅಲ್ಲಿದೆ. ಯಾಕಂದರೆ ನಾವು ಟೂ ವೀಲರ್ ಬಂದಿದ್ದರಿಂದ ಇಲ್ಲಿಗೆ ಸೇಫ್ ಕಡೆ ಬಂದು, ಯಾಕಂದರೆ ಇಲ್ಲಿ ಒಂದು ತುಂಬ ಒಂದು ಕೋತಿ ಕಾಟಗಳು ಜಾಸ್ತಿ ಇದೆ. ಬಟ್ ಇಲ್ಲಿ ಟೆಂಪಲ್ ಬಗ್ಗೆ ನನ್ಗೆ ಪಿನ್ ಟು ಪಿನ್ ಏನೂ ಗೊತ್ತಿಲ್ಲ. ಆದಷ್ಟು ಒಳಗಡೆ ಹೋಗೋಣ, ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಪೂಜಾರಿ ಅವ್ರು ಯಾರಾದ್ರೂ ಇದ್ದರೆ ಅವ್ರನ್ನ ಕೇಳೋಣ. ಬಟ್ ನಿಮ್ಮ ಸೇಫಿಂದ ಬನ್ನಿ, ಆದಷ್ಟು ನೀವು ನಿಮ್ಮ ಸೇಫಿಂದನೇ ಬನ್ನಿ. ಯಾಕಂದರೆ ಪ್ಲೇಸ್ ಬಂದು ತುಂಬ ತುಂಬ ಚೆನ್ನಾಗಿದೆ. ಅದೇ ಥರನೇ ಇಲ್ಲಿ ಹೆಂಗಿದೆ ಅಂತ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ಜಾಗ ಚೆನ್ನಾಗಿದೆ. ಬಟ್ ಏನು ಗೊತ್ತಾ ಒಂದಂದರೆ ಇಲ್ಲಿಗೆ ಜನ ಯಾರೂ ಜಾಸ್ತಿ ಬಂದಿಲ್ಲ. ಬಟ್ ಇಲ್ಲಿಗೆ ಯಾವಾಗ ಬರ್ತಾರೆ, ಇಲ್ಲಿ ಏನೇನು ವಿಶೇಷಗಳು ನಡೆಯುತ್ತಂತ ಹೇಳ್ಬಿಟ್ಟು ನಾವು ಅಲ್ಲಿ ಕೇಳೋಣ.
ಅಲ್ಲಿ ಯಾರೊಬ್ರು ಬರ್ತಿದ್ದಾರೆ, ಅವ್ರನ್ನ ಕೇಳೋಣ ಇಲ್ಲಿ ಹೆಂಗೆ ಏನಂತ ಹೇಳ್ಬಿಟ್ಟು. ಮೇ ಬಿ ಅವ್ರು ಇಲ್ಲಿ ತುಂಬ ವರ್ಷದಿಂದ ಬರ್ತಾನೂ ಇರ್ಬೋದು, ಅವ್ರನ್ನ ಕೇಳಿದ್ರೆ ಮಾತ್ರ ಗೊತ್ತಿರುತ್ತೆ ಹೆಂಗೆ ಏನಂತ ಹೇಳ್ಬಿಟ್ಟು. ಬಟ್ ಇಲ್ಲಿರೋದು ಚಿಕ್ಕ ದೇವಸ್ಥಾನ, ಇದ್ರ ಹಿಂದ್ಗಡೆ ಫಾರೆಸ್ಟ್ ಒಳಗಡೆ ಒಂದಿದೆಯಂತೆ, ಬೆಟ್ಟದ ಮೇಲ್ಗಡೆ, ಅದು ಫಾರೆಸ್ಟ್ ಒಳಗಡೆ ಇದೆ ಅಂತೆ. ಅದು ಎಲ್ಲಂತ ಗೊತ್ತಿಲ್ಲ, ಅದನ್ನು ನಾವು ಕೇಳೋಣ. ಪ್ಲೇಸ್ ನೋಡಿದ್ರ ಎಷ್ಟು ಸೂಪರ್ ಆಗಿದೆ ನೋಡಿ. ಅಲ್ಲಿದ್ದಾರಲ್ವ ಜನ, ಈಗ ಸದ್ಯಕ್ಕೆ ಅವರೇ ಬಂದಿರೋದು ಇಲ್ಲಿಗೆ. ಮಿಕ್ಕಿದ ಜನ ಇಲ್ಲಿ ಯಾರು ಜಾಸ್ತಿನೇ ಇಲ್ಲ. ಯಾಕಂದರೆ ನಾವು ಆ ಕೋಲ್ನ ತಂದಿದ್ರಿ, ಯಾಕಂದ್ರೆ ಇಲ್ಲಿ ಬಂದು ಕೋತಿಗಳ ಕಾಟ ಒಂದು ತುಂಬ ತುಂಬ ಜಾಸ್ತಿ ಇದೆ ಅಂತೇಳಿ. ಅವ್ರನ್ನ ಕೇಳೋಣ ಇಲ್ಲಿ ಹೆಂಗೆ ಏನಂತ ಹೇಳ್ಬಿಟ್ಟು. ಮೇ ಬಿ ಅವ್ರು ಇಲ್ಲಿ ತುಂಬ ವರ್ಷದಿಂದ ಬರ್ತಾನೂ ಇರ್ಬೋದು, ಅವ್ರನ್ನ ಕೇಳಿದ್ರೆ ಮಾತ್ರ ಗೊತ್ತಿರುತ್ತೆ ಹೆಂಗೆ ಏನಂತ ಹೇಳ್ಬಿಟ್ಟು. ಬಟ್ ಇಲ್ಲಿರೋದು ಚಿಕ್ಕ ದೇವಸ್ಥಾನ, ಇದ್ರ ಹಿಂದ್ಗಡೆ ಫಾರೆಸ್ಟ್ ಒಳಗಡೆ ಒಂದಿದೆಯಂತೆ, ಬೆಟ್ಟದ ಮೇಲ್ಗಡೆ, ಅದು ಫಾರೆಸ್ಟ್ ಒಳಗಡೆ ಇದೆ ಅಂತೆ.
ಬೆಟ್ಟದ ಮೇಲೆ.
ಅದು ಎಲ್ಲಂತ ಗೊತ್ತಿಲ್ಲ, ಅದನ್ನು ನಾವು ಕೇಳೋಣ. ಪ್ಲೇಸ್ ನೋಡಿದ್ರ ಎಷ್ಟು ಸೂಪರ್ ಆಗಿದೆ.
ಊರಲ್ಲಿ బెదిరిపోతుంది కదా.
ಹಾಂ ಸರಿ.
ಸಚ್ಚಿದಾನಂದ ವಿಗ್ರಹಾಯ ನಮಃ, ಲಕ್ಷ್ಮೀ ನೃಸಿಂಹಾಯ ನಮಃ, ಸರ್ವಾತ್ಮನೇ ನಮಃ, ಧೀರಾಯ ನಮಃ, ಪ್ರಹ್ಲಾದ ಪಾಲಕಾಯ ನಮಃ. ಇತಿ ಶ್ರೀ ನಾರಸಿಂಹಾಷ್ಟೋತ್ತರ ಶತನಾಮಾವಳಿ ಸಂಪೂರ್ಣ.
ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ನಲ್ವಾ, ಇಲ್ಲಿನೂ ಕಾಡು ಒಳಗಡೆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಅಂತೇಳಿ. ಅದಕ್ಕೆ ಹೋಗೋ ದಾರಿ ಬಂದು ಈ ಕಡೆನೇ. ಯಾಕಂದರೆ ಹಿಂಗೆ ಈಗ ನಾವು ದಾರಿ ಮೇಲೆ ಹೋಗ್ಬೇಕು. ಬಟ್ ಈಗ ಅಲ್ಲಿ ಹೋದರೆ ಅಲ್ಲಿ ಬಂದು ಪೂಜೆ ಮಾಡೋರು ಯಾರೂ ಇಲ್ವಂತಂತೆ. ಏನಕ್ಕಂತಂದರೆ ಅಲ್ಲಿ ಒಂದು ಬೀಗ ಹಾಕಿರ್ತಾರಂತೆ. ಕಾರ್ತಿಕ ಮಾಸ, ಅದು ಕಾರ್ತಿಕ ಮಾಸದಲ್ಲಿ ಬರೀ ಶನಿವಾರ ಭಾನುವಾರ ಮಾತ್ರ ಓಪನ್ ಇರುತ್ತಂತೆ ದೇವಸ್ಥಾನ ಬಂದು. ಹಂಗಿಲ್ಲ ಅಂತಂದರೆ ಎವ್ರಿ ಭಾನುವಾರ, ಅದೇ ಸಂಡೇ ಸಂಡೇ ಬಂದು ಈವ್ನಿಂಗ್ 3 ಓ ಕ್ಲಾಕು ಇಲ್ಲಾಂದರೆ 2 ಓ ಕ್ಲಾಕ್ಗೆ ಇವರು ಇಲ್ಲಿಂದ ಅರ್ಚಕನ ಇರ್ತಾರಲ್ವ ಪೂಜೆ ಮಾಡೋರು, ಅವರು ಇಲ್ಲಿಂದ ಸ್ಟಾರ್ಟ್ ಮಾಡಿ ನಡ್ಕೊಂಡೋಗಿ ಮೇಲ್ಗಡೆ, ಅದು ಫಾರೆಸ್ಟ್ ಒಳಗಡೆ ಕಾಡು ಒಳಗಡೆ, ಇಲ್ಲಿಂದ ಒಂದು 2 ಕಿಲೋಮೀಟರ್ 3 ಕಿಲೋಮೀಟರ್ ಬರುತ್ತಂತೆ. ಬಟ್ ಅವ್ರವ್ರ ಶಕ್ತಿ ಮೇಲೆ ಡಿಪೆಂಡ್ ಆಗಿ ಒಬ್ಬೊಬ್ರು ಹಾಫ್ ಆನ್ ಅವರಲ್ಲೇ ನಡ್ಕೊಂಡು ಹೋಗ್ತಾರೆ, ಒಬ್ಬೊಬ್ರು 1 ಅವರ್ ಆಗುತ್ತೆ, 1.5 ಅವರ್ ಆಗುತ್ತೆ ನಡ್ಕೊಂಡು ಹೋಗೋಕ್ಕೆ. ಬಟ್ ಅವ್ರವ್ರ ಮೇಲೆ ಡಿಪೆಂಡ್ ಆಗಿ ಮಾತ್ರ ಅವ್ರು ನಡ್ಕೊಂಡು ಹೋಗ್ತಾರೆ ಅಂತೇಳಿ ಈಗ ಅವ್ರು ಪೂಜಾರಿ ಅವ್ರು ಹೇಳಿದ್ರು. ಬಟ್ ಈಗ ಸದ್ಯಕ್ಕೆ ಅಲ್ಲಿ ಹೋದ್ರೆ ಬಂದು ಯಾರೂ ಇಲ್ವಂತೆ, ಎಲ್ಲ ಫುಲ್ ಬೀಗ ಹಾಕಿದ್ದಾರಂತೆ. ಬಟ್ ನೀವು ಹೋಗಂಗಿದ್ರೆ ನೀವು ಹೋಗಿ ಅಂತ ಹೇಳಿದ್ರು. ಬಟ್ ಯಾಕಂದರೆ ಈ ಕಡೆ ಬಂದು ಕೋತಿಗಳ ಕಾಟ ಜಾಸ್ತಿ ಇದೆ, ಅದು ಇಲ್ಲದೆ ಅನಿಮಲ್ಸ್ ಬಂದು ಆ ಕಡೆ ಈ ಕಡೆ ಸುತ್ತಾಡುತ್ತಂತೆ. ಬಟ್ ಅದು ಕರಡಿನ ಬಟ್ ಏನು ಫಾಕ್ಸ್ ಅಂತ ಹೇಳ್ತಾರಲ್ವ, ಅದಂದ್ರೆ ಏನಂತ ಗೊತ್ತಿಲ್ಲ. ಬಟ್ ನಾವು ಈಗ ರಿಸ್ಕ್ ಮಾಡ್ಕೋಬೇಡ. ಬಟ್ ನಾವು ಈ ಸಂಡೇ ಇಲ್ಲ ನೆಕ್ಸ್ಟ್ ಸಂಡೇ ಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಿದ್ದೀವಿ. ಆಗ ಬಂದರೆ ಆ ಟೈಮ್ದಲ್ಲಿ ನಾವಿಲ್ಲಿ 2 ಓ ಕ್ಲಾಕ್ ಬಂದು ರೀಚ್ ಆಗ್ತೀವಿ. ಯಾಕಂದರೆ ನಾವು ಅರ್ಲಿ ಮಾರ್ನಿಂಗ್ ಅಲ್ಲೊಂದು 6ಗೆಲ್ಲ 9 ಓ ಕ್ಲಾಕ್ ಮನೆ ಬಿಟ್ಟರೆ ಇಲ್ಲಿ ಬರೋಷ್ಟೊತ್ತಿಗೆ ನಮ್ಗೆ 1:30 2 ಓ ಕ್ಲಾಕ್ ಆಗುತ್ತೆ. ಅಲ್ಲಿ ಬಂದು ಈಶಾ ಫೌಂಡೇಶನ್ ನೋಡೋಂಗಿಲ್ಲ, ಡೈರೆಕ್ಟ್ ಅಲ್ಲಿಂದ ಡೈರೆಕ್ಟ್ ಇಲ್ಲಿ ಬಂದು ಇವ್ರ ಜೊತೆನೇ ಹೋಗಿ ಮೇಲೆ ಪೂಜೆ ಮಾಡ್ಕೊಂಡು, ಅದನ್ನು ನೀವೇನಾದರೂ ಅಮಾವಾಸ್ಯೆ ಟೈಮ್ ಬಂದರೆ ಮೇಲೆ ಬಂದು ಭಜನೆ ಮಾಡ್ತಾರಂತೆ. ಭಜನೆ ಅಂದರೆ ಇಲ್ಲಿಂದ ಒಂದು 10-15 ಜನ ಗ್ಯಾಂಗ್ ಹೋಗಿ ರಾತ್ರಿ ಎಲ್ಲ ಅಲ್ಲಿ ಕೂತ್ಕೊಂಡು ದೇವ್ರದ್ದು ಸಾಂಗ್ ಹಾಕ್ಕೊಂಡು ಅದನ್ನ ಸಾಂಗ್ ಕೇಳ್ಕೊಂಡು ಅಲ್ಲೇ ಇಳ್ಕೊಂಡು ಅಲ್ಲೇ ಅವರು ಪೂಜೆ ಮಾಡ್ತಿರ್ತಾರಂತೆ, ಅದು ಹೇಳಿದ್ರು. ಬಟ್ ಆದಷ್ಟು ನಾವು ಇಲ್ಲಿಂದ ಒಂದು ಚೂರು ಮೇಲ್ಗಂಟ್ರೆ ಹೋಗಿ ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ನಾನು ಫುಲ್ ವೀಡಿಯೋ. ಬಟ್ ಈ ದೇವಸ್ಥಾನ ಹೆಂಗೆ ಬಂತು, ದೇವಸ್ಥಾನ ಬಂತು ಹೆಂಗೆ ಬಂತು, ಏನಾಗಿದೆ, ಬಟ್ ಏನಕ್ಕೆ ಇಲ್ಲಿ ಬಂದು ನರಸಿಂಹಸ್ವಾಮಿ ಬಂದು ಇಲ್ಲಿದ್ದಾರೆ ಅಂತೇಳಿ ಆದಷ್ಟು ಅದು ಫುಲ್ ಡೀಟೇಲ್ ಹೇಳ್ತೀನಿ ನಾನು. ಯಾಕಂದರೆ ಈಶಾ ಫೌಂಡೇಶನ್ ಬಂದು ಎಲ್ಲೆಲ್ಲಿ ಬಿಲ್ಟ್ ಮಾಡ್ತಾರೋ ಆದಷ್ಟು ನೀವು ಗೂಗಲಲ್ಲಿ ಬೇಕಾದ್ರೆ ಸರ್ಚ್ ಮಾಡಿ, ಇಲ್ಲಾಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಈಶಾ ಫೌಂಡೇಶನ್ ಎಲ್ಲಿದೆಯೋ ಅದ್ರ ಹಿಂದ್ಗಡೆ ಬಂದು ಒಂದು ದೊಡ್ಡ ಬೆಟ್ಟ ಬರುತ್ತೆ. ಆ ಬೆಟ್ಟದಲ್ಲಿ ಏನಾದರೂ ಒಂದು ಶಕ್ತಿ ಇದ್ದರೆ ಮಾತ್ರ ಅಲ್ಲಿ ಈಶಾ ಫೌಂಡೇಶನ್ ಬಂದು ಬಿಲ್ಟ್ ಮಾಡ್ತಾರೆ. ಇಲ್ಲಾಂದರೆ 100% ಅವ್ರು ಬಂದು ಬಿಲ್ಟ್ ಮಾಡೋದೇ ಇಲ್ಲ. ಏನಕ್ಕಂತಂದರೆ ಅದು ಏನೋ ಅಲ್ಲೊಂದು ಆ ಶಿವನ್ಗೂ ಅಲ್ಲಿ ಒಂದು ಪವರ್ ಒಂದು ಡಿಫ್ರೆಂಟ್ ಇರುತ್ತೆ, ಅದು ಹಂಗೆ ಇದಾಗುತ್ತೆ. ನಾವು ಇಷ್ಟು ಗಂಟ ಬಂದಿದ್ದೀವಿ, ಬಟ್ ಆ ಕಡೆನೇ ಅದು ದಾರಿ ಹೋಗುತ್ತೆ. ಇದೇನೇ ದಾರಿ ಬಂದು ನೆಕ್ಸ್ಟ್ ಟೈಮು ನಾವು ಇಲ್ಲಿ ಬಂದು ಅದ್ರ ಫುಲ್ ವೀಡಿಯೋ ತೋರಿಸ್ಕೊಡ್ತೀನಿ, ಈ ದೇವಸ್ಥಾನ ಹೆಂಗೆ ಬಂದು ಇಲ್ಲಿ ಸ್ಟಾರ್ಟ್ ಆಗಿರೋದು, ಈ ದೇವಸ್ಥಾನ ಹಿಸ್ಟ್ರಿ ಬಗ್ಗೆ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮಗೆ ಒಂದು ಒಳ್ಳೆ ಒಳ್ಳೆ ವೀಡಿಯೋಸ್ ಬರ್ತಾನೆ ಇರುತ್ತೆ.
ಮುಂಚೆ ಅಲ್ಲಿ ಹುಟ್ಟಿರೋದು 1900ರಲ್ಲೇ ಹುಟ್ಟಿರೋದು ಅದು. ದೇವರು ಉತ್ಪತ್ತಿನೇ ಆಗಿರೋದು. ಇಷ್ಟು ಕಂಬನೇ ಐತೆ.
ಓಕೆ.
ಕಂಬ.
ನರಸಿಂಹಸ್ವಾಮಿದು.
ಕಂಬ ಐತೆ, ಮೂರು ತುದಿಗಳಾಗಿದೆ ಅದು, ಮೂರು ಕಟ್ಟಾಗಿರೋದು. ಲೇಡೀಸ್ ಎತ್ಕೊಂಡೋಗಿ ನಿಲ್ಸಿರೋದು ಅದು.
ಅಲ್ಲಿ ಮೇಲ್ಗಡೆ ಇರೋದು.
ಆ ಎಮ್ಮನ ಕಿತ್ತಿ ಮಾರಿರೋದನ್ನ ದೇವರೇ ಬಂದು ನಿಲ್ಸಿರೋದು ಅಲ್ಲಿ. ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ಅಲ್ಲೊಂದು ದೇವಸ್ಥಾನ ಐತೆ, ಇಲ್ಲೊಂದು ದೇವಸ್ಥಾನ ಐತೆ.
ಬಟ್ ಆದ್ರೆ ಉದ್ಭೂತ ಆಗಿರೋದು ಒಂದು ಅಲ್ಲಿ ಮೇಲ್ಗಡೆ ಇರೋದು.
ಮೇಲ್ಗಡೆ.
ಅಲ್ಲಿ ಯಾವಾಗ ಯಾವಾಗ ಹೋಗ್ತಾರೆ ಅಲ್ಲಿಗೆ ವಿಶೇಷ ಇರೋದು?
ಅದು ಕಾರ್ತಿಕ್ ಸೋಮವಾರ ಶನಿವಾರ ಬರ್ತದಲ್ಲ.
ಅದೇ ಕಾರ್ತಿಕ್ ಶನಿವಾರ ಆದ್ರೆ ಕಾರ್ತಿಕ್ ಶನಿವಾರ ಬರೀ ಶನಿವಾರ ಶನಿವಾರ ಮಾತ್ರ ಅಲ್ಲಿ ಹೋಗಿ ಬರ್ತಾ ಇರ್ತಾರ?
ಬರ್ತಾ ಇರ್ತಾರೆ. ಲಾಸ್ಟ್ ಶನಿವಾರ ಅಲ್ಲಿಗೆ ಬರ್ತಾರೆ. ಲಾಸ್ಟ್ ಶನಿವಾರ ತೇರು ಎಲ್ಲ ಆಗುತ್ತೆ ಅಲ್ಲಿ.
ಓ, ಲಾಸ್ಟ್ ಶನಿವಾರಕ್ಕೆ ತೇರು ಎಳಿತಾರೆ.
ಎಳಿತಾರೆ ಅಲ್ಲಿ.
ಅಲ್ಲಿ ನಿದ್ದೆ ತರ ಚಿಕ್ಕದಾಗಿದೆಯಾ ದೊಡ್ಡದಾಗಿದೆಯಾ ಅಣ್ಣ ದೇವಸ್ಥಾನ?
ಅಲ್ಲಿ ಚಿಕ್ಕದಾಗೈತೆ.
ಇದಕ್ಕಿಂತ ಫುಲ್ ಚಿಕ್ಕದು.
ಫುಲ್ ಚಿಕ್ಕದು. ಇದು ಗುಹೆ ತರ ಉತ್ಪತ್ತಿ ಆಗಿರೋದು ದೇವರು ಇಲ್ಲಿ.
ಯಾವ್ದು? ಇಲ್ಲಿರೋದು.
ಇಲ್ಲಿರೋದು. ಇಲ್ಲಿ ಬೆಂಗಳೂರವರು ಬಂದು ಚೀಟಿ ಹಾಕೊಂಡು ದೇವ್ರನ್ನೆಲ್ಲ ಮಾಡಿಸಿರೋದು.
ಓಹೋ.
1900, 2002ರಿಂದ ಆಗಿರೋದು ಇದು.
ಇದು ಈಗ ಇದು ಹೊಸದ್ ಕಟ್ಟಿರೋದು. ಆದ್ರೆ ಹಳೆ ದೇವಸ್ಥಾನ ಬಂದು ಇರೋದು ಕಾಡು ಒಳಗಡೆ.
ಹೊಸ್ದಾಗ್ ಕಟ್ಟಿರೋದು. ಅಲ್ಲಿ ಐತಲ್ಲ, ಅಲ್ಲಿ ಗುಹೆ ತರ.
ಹೌದು.
ಅದನ್ನ ಕೆತ್ತಾಕ್ಬಿಟ್ಟು ಮಾಡಿರೋದು ಇವಾಗ.
ಓಹೋ, ಸರಿ ಸರಿ.